ಸೊಸೆಯ ಮೇಲೆ ಉರಿದ ಅತ್ತೆ. ಪ್ರೀತಿ ಹೊಸದಾಗಿ ಮದುವೆಯಾಗಿ ಗಂಡನ ಜೊತೆ ಅತ್ತೆ ಮನೆಗೆ ಹೊರಟು ನಿಂತಿದ್ಲು. ಹೆಣ್ಣು ಮದುವೆಯಾಗಿ ತಂದೆ ತಾಯಿನ ಬಿಟ್ಟು ಹೋಗುವಾಗ ಅನುಭವಿಸುವ ನೋವು ಪ್ರೀತಿಗೂ ಹೊರತಲ್ಲ. ಕಣ್ಣೀರಿನ ವಿದಾಯ ಹೇಳಿ ಗಂಡನ ಕಾರು ಹತ್ತಿ ಕೂತವಳ ಮುಖ ಸಪ್ಪೆಯಾಗಿತ್ತು. ಅಪ್ಪ ಅಮ್ಮನನ್ನು ಬಿಟ್ಟು ಬದುಕುವುದು ಹೇಗೆ ಎಂಬ ಚಿಂತೆ ಒಂದು ಕಡೆಯಾದರೆ, ಅತ್ತೆ ಮನೆಯಲ್ಲಿ ಜೀವನ ಹೇಗೆ ಎಂಬುದು ಇನ್ನೊಂದು ಚಿಂತೆಯಾಗಿತ್ತು. ಪ್ರೀತಿಯ ಸಪ್ಪೆ ಮುಖ ನೋಡಿ ಅವಳ ಗಂಡ ರಾಘವ್ ಸಮಾಧಾನ ಮಾಡಿದ್ರೂ ಅವಳ ಮುಖದಲ್ಲಿ ಗೊಂದಲದ ಜೊತೆ ಭಯಾನೂ ಎದ್ದು ಕಾಣ್ತಾ ಇತ್ತು. ರಾಘವ್ ಪ್ರೀತಿಯ ಭುಜದಲ್ಲಿ ಕೈಯಿಟ್ಟು, ಯಾಕೆ ಪ್ರೀತಿ, ಮುಖ ಒಂಥರ ಇದೆ, ಭಯ ಪಡಬೇಡ, ನಾನು ನಿನ್ನ ಜೊತೆ ಇದ್ದೇನೆ. ಅದು ರಾಘವ್, ಅತ್ತೆ ಮನೆಗೆ ಹೋಗ್ತಾ ಇದ್ದೇನೆ ಅಲ್ವಾ, ಅದಕ್ಕೆ ಸ್ವಲ್ಪ ಭಯ ಆಗ್ತಾ ಇದೆ ಅಷ್ಟೇ. ಅಯ್ಯೋ ಹುಚ್ಚಿ, ಭಯ ಯಾಕೆ, ಅಲ್ಲಿ ಎಲ್ಲರೂ ನಮ್ಮವರೇ, ಸುಮ್ಮನೆ ಏನೇನೋ ಯೋಚನೆ ಮಾಡಿ ಈ ಥರ ಮುಖ ಸಪ್ಪಗೆ ಮಾಡಿಕೊಂಡು ಕೂತ್ಕೋಬೇಡ, ನನಗೆ ನೋಡೋಕೆ ಆಗೋದಿಲ್ಲ, ನಗೆ ನನ್ನ ಹೆಂಡತಿ ಅಂದಾಗ ಪ್ರೀತಿಯ ತುಟಿಯಲ್ಲಿ ನಗು ಅರಳಿತು. ರಾಘವ್ ಹಾಗೂ ಪ್ರೀತಿಯದ್ದು ಪಕ್ಕ ಅರೇಂಜ್ ಮ್ಯಾರೇಜ್. ಆದರೆ ಮದುವೆ ಫಿಕ್ಸ್ ಆದ ದಿನದಿಂದ ಫೋನಲ್ಲಿ ಮಾತಾಡಿ ಮಾತಾಡಿ ಒಂದು ಸ್ವಲ್ಪ ಸಲುಗೆ ಬೆಳೆದಿತ್ತು ಅಷ್ಟೇ. ಪ್ರೀತಿ ಅತ್ತೆ ಮನೆಗೆ ಕಾಲಿಟ್ಟಾಗ ಅವಳ ಅತ್ತೆ ಸಾವಿತ್ರಮ್ಮನವರು ಗಂಡು ಹೆಣ್ಣಿಗೆ ದೃಷ್ಟಿ ತೆಗೆದು ಆರತಿ ಎತ್ತಿ ಮನೆಗೆ ಬರ ಮಾಡಿಕೊಂಡ್ರು. ರಾಘವನ ಸಂಬಂಧಿಕರೆಲ್ಲ ಪ್ರೀತಿಯನ್ನು ತುಂಬಾನೇ ಚೆನ್ನಾಗಿ ನೋಡಿಕೊಂಡ್ರು. ಅಲ್ಲೇ ಕುಳಿತಿದ್ದ ಪ್ರೀತಿಯಲ್ಲಿ ಒಂದು ಅಜ್ಜಿ ಬಂದು, ಏನು ಸಂಕೋಚ ಪಡಬೇಡಮ್ಮ, ಇನ್ಮುಂದೆ ಇದು ನಿನ್ನ ಮನೆ ಕೂಡ, ಹಾಗೆಯೇ ನಮ್ಮ ಸಾವಿತ್ರಿ ತುಂಬ ಒಳ್ಳೆಯವಳು, ಒಳ್ಳೆಯ ಅತ್ತೆನೇ ಸಿಕ್ಕಿದ್ದಾಳೆ ನಿನಗೆ, ಈ ಮನೆಯಲ್ಲಿ ಯಾವುದಕ್ಕೂ ಕಡಿಮೆಯಾಗಲ್ಲ, ನಿಶ್ಚಿಂತೆಯಿಂದ ಇರಬಹುದು. ಅಜ್ಜಿಯ ಮಾತು ಕೇಳಿ ಪ್ರೀತಿಗೆ ಸ್ವಲ್ಪ ಮಟ್ಟಿಗೆ ಸಮಾಧಾನ ಆದರೂ ಪೂರ್ತಿಯಾಗಿ ಆತಂಕ ಕಳೆದಿರಲಿಲ್ಲ. ಇಂತಹ ಒಳ್ಳೆಯ ಪರಿವಾರ ಕೊಟ್ಟಿದ್ದಕ್ಕೆ ಮನಸ್ಸಿನಲ್ಲೇ ದೇವರಿಗೆ ಧನ್ಯವಾದ ಅರ್ಪಿಸ್ತಾಳೆ. ಅವಳಿಗಿದ್ದ ಭಯ ಕೊಂಚ ಮಟ್ಟಿಗೆ ಕಡಿಮೆಯಾಗಿತ್ತು. ಈ ಮೊದಲು ಅವಳ ಸುತ್ತಮುತ್ತ ಇದ್ದ ಜನರು, ಮದುವೆಯಾಗಿದ್ದ ಗೆಳತಿಯರು, ಅವರ ಸಂಸಾರದ ಕತೆ, ಅತ್ತೆ ಕಾಟ ಎಲ್ಲ ಹೇಳಿದಾಗ ಮದುವೆನೇ ಬೇಡ ಅಂತ ಅಂದ್ಕೊಂಡಿದ್ಲು. ನನಗೂ ಅತ್ತೆ ಮನೆಯಲ್ಲಿ ಇದೇ ರೀತಿ ಆದರೆ ಎನ್ನುವ ಭಯ ಅವಳಿಗೆ. ನಂತರ ರೂಮಿಗೆ ಹೋದವಳು ಸ್ನಾನ ಮುಗಿಸಿ ಅಲ್ಲೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಳೆ. ರಾತ್ರಿ ಗಂಟೆ 9 ಆಗಿತ್ತು. ಗಂಡ ಊಟಕ್ಕೆ ಎಬ್ಬಿಸಿದಾಗಲೇ ಅವಳಿಗೆ ಎಚ್ಚರಿಕೆಯಾದದ್ದು. ಗಂಡನ ಜೊತೆ ಊಟ ಮುಗಿಸಿ ಅತ್ತೆ ಕೊಟ್ಟ ಹಾಲನ್ನು ಹಿಡಿದು ಮತ್ತೆ ರೂಮ್ ಸೇರಿದ್ಲು. ಗಂಡನಿಗೆ ಹಾಲು ಕೊಟ್ಟು ಅಲ್ಲೇ ಅವನ ಎದೆಗೆ ಒರಗಿದವಳು, ರೀ ನಿಮ್ಮ ಅಮ್ಮ ಹೇಗೆ ಅಂತ ಪ್ರಶ್ನಾರ್ಥಕವಾಗಿ ಕೇಳಿದಾಗ ರಾಘವ್ ನಗಾಡುತ್ತಾ, ಅಮ್ಮ ಹೇಗೆ ಅಂದರೆ ನೋಡು ಪ್ರಿಯಾ, ನೀನು ತುಂಬಾ ಯೋಚನೆ ಮಾಡ್ತಾ ಇದೆಯಾ, ನೀನು ಅಂದುಕೊಂಡ ಹಾಗೆ ಏನೂ ಇಲ್ಲ, ಅಮ್ಮ ತುಂಬ ಒಳ್ಳೆಯವಳು, ನಿನ್ನ ಮಗಳ ರೀತಿ ನೋಡ್ಕೋತಾಳೆ, ಅದಲ್ಲದೆ ಮೊದಲೇ ಅಮ್ಮನಿಗೆ ಹೆಣ್ಣು ಮಕ್ಕಳಂದರೆ ಸ್ವಲ್ಪ ಪ್ರೀತಿ ಜಾಸ್ತಿನೇ. ರಾಘವ್ ತಾಯಿಯ ಬಗ್ಗೆ ಇಷ್ಟೆಲ್ಲ ಹೇಳಿದಾಗ ಅವನು ತಾಯಿಯ ಮೇಲೆ ಇಟ್ಟಿರುವ ಪ್ರೀತಿ ಎಷ್ಟು ಅಂತ ಗೊತ್ತಾಯಿತು.
ಮಕ್ಕಳಿಗೆ ತಾಯಿ ಒಳ್ಳೆಯವಳೆ, ಆದರೆ ಮನೆಗೆ ಯಾವಾಗ ಸೊಸೆ ಬರ್ತಾಳೋ, ಯಾವಾಗ ಅವರಿಗೆ ಅತ್ತೆ ಪಟ್ಟ ಸಿಗುತ್ತೋ ಆವಾಗ ಅವರು ಬದಲಾಗ್ತಾರೆ ಎಂಬುದು ಪ್ರೀತಿಯ ಭಾವನೆ. ರಾತ್ರಿ ಮಲಗಿದ್ದವಳಿಗೆ ನಿದ್ದೆ ಹತ್ತಿಲ್ಲ. ಹೊರಳಾಡಿ ಹೊರಳಾಡಿ ಬೆಳಿಗ್ಗೆ 6 ಗಂಟೆಯ ಹೊತ್ತಿಗೆ ಎದ್ದು ಅಡುಗೆ ಮನೆಗೆ ಬಂದಾಗ ಅತ್ತೆ ಮುಂಚೆನೇ ಎದ್ದು ತಿಂಡಿ ಮಾಡ್ತಾ ಇದ್ದದ್ದನ್ನು ನೋಡಿ, ಅಯ್ಯೋ ದೇವ್ರೆ, ಎದ್ದದ್ದು ತಡ ಆಯ್ತೋ ಏನೋ, ಅತ್ತೆ ಬೈದ್ರೆ ಏನು ಮಾಡೋದು ಅಂತ ಸ್ವಲ್ಪ ಗಾಬರಿಯಲ್ಲಿ ಅಡುಗೆ ಮನೆಗೆ ಹೋದಾಗ, ಬಾ ಅಮ್ಮ, ಇವತ್ತು ಮಧ್ಯಾಹ್ನ ನೀನು ಅಡುಗೆ ಮಾಡಬೇಕು, ನಿನ್ನ ಕೈ ರುಚಿ ಹೇಗಿದೆ ಎಂದು ನಾವು ನೋಡಬೇಕು ಅಂದಾಗ ಸರಿ ಅತ್ತೆ ಅಂತ ಖುಷಿಯಿಂದ ಒಪ್ತಾಳೆ. ರಾಘು ಕೂಡ ಎದ್ದು ತಿಂಡಿ ಮುಗಿಸ್ತಾನೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲು ಪ್ರೀತಿ ರೂಮ್ ಸೇರಿದಾಗ ಅವಳ ಚಿಕ್ಕಮ್ಮನ ಫೋನ್ ಬರುತ್ತೆ. ಪ್ರೀತಿಗೆ ಚಿಕ್ಕಮ್ಮ ಅಂದರೆ ಎರಡನೇ ತಾಯಿ ಇದ್ದ ಹಾಗೆ ಎಲ್ಲಾನು ಅವರ ಜೊತೆ ಕೇಳ್ಕೊಳ್ತಾ ಇದ್ಲು. ಪ್ರೀತಿ, ಹೇಗಿದ್ದೀಯಾ? ಅತ್ತೆ ಮನೆಯಲ್ಲಿ ನಿನ್ನ ಜೊತೆ ಎಲ್ಲರ ವ್ಯವಹಾರ ಚೆನ್ನಾಗಿದೆ ತಾನೇ? ಪ್ರೀತಿ ಖುಷಿಯಿಂದ, ಹಾ ಚಿಕ್ಕಮ್ಮ, ಏನೂ ಪರವಾಗಿಲ್ಲ, ನಿಮಗೆ ಗೊತ್ತಾ ನನ್ನ ಅತ್ತೆ ತುಂಬ ಒಳ್ಳೆಯವರಂತೆ, ನನಗೇನೂ ತೊಂದರೆ ಇಲ್ಲ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಸ್ವಲ್ಪ ಹೊತ್ತು ಚಿಕ್ಕಮ್ಮನ ಕಡೆಯಿಂದ ಯಾವ ಉತ್ತರನೂ ಬರಲಿಲ್ಲ. ನಂತರ ನಿಧಾನವಾಗಿ ಪ್ರೀತಿಗೆ ಅರ್ಥ ಆಗುವಂತೆ, ನೋಡು ಪ್ರೀತಿ, ಎಲ್ಲರೂ ಒಳ್ಳೆಯವರೇ, ಆದರೆ ಯಾವಾಗ ಒಂದು ಹೆಣ್ಣು ಅತ್ತೆ ಆಗ್ತಾಳೋ ಆಗ ಅವಳಲ್ಲಿ ಸ್ವಲ್ಪ ಮಟ್ಟಿಗೆ ಬದಲಾವಣೆ ಬಂದೇ ಬರುತ್ತೆ. ಹಾಗಾಗಿ ಯಾರು ಎಷ್ಟೇ ಒಳ್ಳೆಯವರಾಗಿದ್ರೂ ನೀನು ಸ್ವಲ್ಪ ಜಾಗ್ರತೆಯಿಂದ ಇರು, ಅವರಿಗೆ ಇಷ್ಟ ಆಗದ ಯಾವ ಕೆಲಸನೂ ಮಾಡಲು ಹೋಗಬೇಡ. ಮೊದಲು ಎಲ್ಲ ಸಂಬಂಧನೂ ಸಿಹಿಯಾಗಿ ಇರುತ್ತೆ, ಹಾಗಂತ ಮೊದಲೇ ಏನಾದರೂ ಎಡವಟ್ಟು ಮಾಡಿಕೊಂಡು ಸಂಬಂಧ ಹಾಳಾದರೆ ಮುಂದೆ ಮತ್ತಷ್ಟು ಸಂಬಂಧ ಬಿಗಡಾಯಿಸುತ್ತೆ. ಹಾಗಾಗಿ ಮೊದಲೇ ಇದರ ಬಗ್ಗೆ ಕಾಳಜಿ ವಹಿಸು, ಅತ್ತೆಗೆ ಯಾವ ಕಾರಣಕ್ಕೂ ಕೋಪ ಬರದೆ ಹಾಗೆ ನೋಡ್ಕೋ ಅಂದಾಗ ಮತ್ತೆ ಪ್ರೀತಿಗೆ ಆತಂಕ ಶುರುವಾಗುತ್ತೆ. ಅಷ್ಟರಲ್ಲಿ ಅಲ್ಲಿಗೆ ಬಂದ ರಾಘವನ ಅತ್ತೆ ಮಗಳು ಸಿಂಚನ ಪ್ರೀತಿಯ ಜೊತೆ ಹರಟೆ ಹೊಡೆಯುತ್ತಾ ಸಾವಿತ್ರಮ್ಮನವರು ಹಾಗೆ ಹೀಗೆ ಅಂತ ಬಿಲ್ಡಪ್ ಕೊಡ್ತಾಳೆ. ಎಲ್ಲರ ಪ್ರಕಾರ ಸಾವಿತ್ರಮ್ಮನವರು ಈ ಕಾಲದ ವಿಚಾರವುಳ್ಳ ಮಹಿಳೆ ಎಂಬುದು ಪ್ರೀತಿಗೆ ಅರ್ಥ ಆಯಿತು. ಆದರೆ ಸೊಸೆ ಬಂದ ನಂತರ ಅವರು ಹಾಗೇ ಇರ್ತಾರೆ ಎಂಬುದು ಕಾಲನೇ ನಿರ್ಧರಿಸಬೇಕು ಅಷ್ಟೇ. ಹೀಗೆ ಮದುವೆಯಾಗಿ 3 ತಿಂಗಳು ಕಳೆಯುತ್ತೆ. ಅತ್ತೆ ಸೊಸೆಯ ನಡುವೆ ಒಳ್ಳೆಯ ಬಾಂಧವ್ಯ ಇತ್ತು. ಆದರೆ ಬರುಬರುತ್ತಾ ಸಾವಿತ್ರಮ್ಮನವರ ನಡವಳಿಕೆ ಬದಲಾಗ್ತಾ ಬಂತು. ಸಣ್ಣ ಪುಟ್ಟ ವಿಚಾರದಲ್ಲೂ ಸೊಸೆಯ ತಪ್ಪು ಹುಡುಕ್ತಾ ಇದ್ರು. ಮೊದಮೊದಲು ಸಣ್ಣ ಪುಟ್ಟ ತಪ್ಪು ಸೊಸೆ ಕಡೆಯಿಂದ ಆದರೂ ಅದನ್ನು ಅಲ್ಲಗಳಿತಾ ಇದ್ದವರಿಗೆ ಇಂದು ಅದೇ ತಪ್ಪು ದೊಡ್ಡದಾಗಿ ಕಾಣಿಸ್ತಾ ಇತ್ತು. ಪ್ರೀತಿಗೆ ಬೆಳಿಗ್ಗೆ ಎದ್ದು ಸ್ನಾನ ಮಾಡುವ ಅಭ್ಯಾಸ ಇರಲಿಲ್ಲ. ಕೈಕಾಲು ಮುಖ ತೊಳೆದು ಅಡುಗೆ ಕೋಣೆಗೆ ಬಂದು ಎಲ್ಲ ಕೆಲಸ ಮುಗಿಸಿದ ಮೇಲೆ ಸ್ನಾನ ಮಾಡ್ತಾ ಇದ್ಲು. ಆದರೆ ಇದರಲ್ಲಿ ತಪ್ಪು ಹುಡುಕ್ತಾ ಇದ್ದ ಅತ್ತೆ ಇನ್ಮುಂದೆ ಸ್ನಾನ ಮುಗಿಸೇನೆ ಅಡುಗೆ ಕೋಣೆಗೆ ಬರಬೇಕು ಅಂತ ಕಡಾಖಂಡಿತವಾಗಿ ಹೇಳಿದಾಗ ಅತ್ತೆಯ ವರಸೆ ಬದಲಾಗ್ತಾ ಇರುವುದು ಪ್ರೀತಿಯ ಗಮನಕ್ಕೆ ಬಂತು. ಅವಳು ಮದುವೆಯಾದ ನಂತರ ಯಾವ ವಿಷಯದ ಬಗ್ಗೆ ಭಯ ಪಡ್ತಾ ಇದ್ಲು ಇಂದು ಅದೇ ನಡೀತಾ ಇತ್ತು. ಅಂದು ಚಿಕ್ಕಮ್ಮ ಹೇಳಿದ ಮಾತಿನ ಪ್ರಕಾರ ಪ್ರೀತಿ ಅತ್ತೆಗೆ ವಿರುದ್ಧವಾಗಿ ಯಾವ ಕೆಲಸನೂ ಮಾಡ್ತಾ ಇರಲಿಲ್ಲ. ಆದರೂ ಸಾವಿತ್ರಮ್ಮನವರು ಸೊಸೆಯಲ್ಲಿ ಹುಳುಕು ಹುಡುಕ್ತಾ ಇದ್ರು. ಅವಳಿಗೆ ಚಿಕ್ಕಮ್ಮ ಹೇಳಿದ ಮಾತು ನೆನಪಾಯಿತು. ಹೆಣ್ಣು ಎಷ್ಟೇ ಒಳ್ಳೆಯವಳಾದರೂ ಅತ್ತೆ ಎಂಬ ಪಟ್ಟ ಸಿಕ್ಕಿದ ನಂತರ ಅವಳ ನಡವಳಿಕೆಯಲ್ಲಿ ಬದಲಾವಣೆ ಬಂದೇ ಬರುತ್ತೆ. ಇದು ಅಕ್ಷರಶಃ ನಿಜವಾಗಿತ್ತು ಪ್ರೀತಿಯ ಬಾಳಲ್ಲಿ. ಒಂದಿನ ರಾತ್ರಿ ಎಲ್ಲರೂ ಊಟ ಮಾಡ್ತಾ ಇರುವಾಗ ಪ್ರೀತಿಯ ಮಾವ, ಏನಮ್ಮ ಪ್ರೀತಿ, ಅಡುಗೆ ನೀನು ಮಾಡಿರೋದಾ? ಹೌದು ಮಾವ. ಯಾಕೆ ಅಡುಗೆ ಚೆನ್ನಾಗಿಲ್ವಾ? ಅಯ್ಯೋ, ಇಂತಹ ಊಟ ಮಾಡೋಕೆ ಪುಣ್ಯ ಮಾಡಿರ್ಬೇಕಮ್ಮ. ನನ್ನ ಜೀವನದಲ್ಲಿ ಇಷ್ಟು ರುಚಿಯಾದ ಊಟ ಇವತ್ತೇ ಮಾಡಿದ್ದು, ಇನ್ಮುಂದೆ ನೀನೇ ಅಡುಗೆ ಮಾಡು ಅಂತ ಸೊಸೆನ ಹಾಡಿ ಹೊಗಳ್ತಾರೆ. ಅಲ್ಲೇ ಇದ್ದ ಸಾವಿತ್ರಮ್ಮನವರಿಗೆ ಗಂಡ ಸೊಸೆನ ಹಾಡಿ ಹೊಗಳ್ತಾ ಇರೋದು ಅರಗಿಸಲು ಸಾಧ್ಯ ಆಗಲಿಲ್ಲ. ಮುಖ ಗಂಟು ಹಾಕಿ, ಹೌದು ಹೌದು, ಇಷ್ಟು ವರ್ಷ 3 ಹೊತ್ತು ಮಾಡಿ ಬಡಿಸಿದ್ದಕ್ಕೆ ನನಗೆ ಇದು ಆಗಬೇಕಾದದ್ದೇ. ಇವಾಗ ಮುದ್ದಿನ ಸೊಸೆ ಬಂದಿದ್ದಾಳೆ, ಇನ್ನೆಲ್ಲಿ ಹೆಂಡತಿ ಮಾಡಿದ್ದು ಬಾಯಿಗೆ ಹಿಡಿಸುತ್ತೆ ಅಲ್ವಾ ಅಂತ ಕೊಂಕು ಮಾತನಾಡ್ತಾರೆ. ಅದಲ್ಲದೆ ನನಗೇನು ನೀವು ಇಷ್ಟು ಹೊಗಳುವಷ್ಟು ಊಟ ಚೆನ್ನಾಗಿದೆ ಅಂತ ಅನಿಸ್ತಾ ಇಲ್ಲ, ಸಾರು ಕೂಡ ಸಪ್ಪೆ ಇದೆ. ಸಾವಿತ್ರಮ್ಮನ ಮುಖ ಕೋಪದಿಂದ ಕೆಂಪಾಗಿತ್ತು. ಇಷ್ಟು ಸಣ್ಣ ವಿಷಯಕ್ಕೆ ಅತ್ತೆಯ ಕೋಪ ನೋಡಿ ಪ್ರೀತಿಯ ಕಣ್ಣಲ್ಲಿ ನೀರು ತುಂಬಿತ್ತು. ಆದರೂ ರಾಘವ್ ಒಂದೂ ಮಾತನಾಡದೆ ಸುಮ್ಮನೆ ತಲೆ ಬಗ್ಗಿಸಿ ಊಟ ಮಾಡ್ತಾ ಇದ್ದ. ಅವನಿಗೆ ಯಾರ ಸಲುವಾಗಿಯೂ ಮಾತನಾಡಿ ಕೆಟ್ಟವನಾಗೋಕೆ ಇಷ್ಟ ಇರಲಿಲ್ಲ. ಹೆಂಡತಿ ಪರ ವಹಿಸಿದ್ರೆ ತಾಯಿಗೆ ಆಗೋದಿಲ್ಲ, ತಾಯಿ ಪರ ವಹಿಸಿದ್ರೆ ಹೆಂಡತಿಗೆ ಬೇಜಾರಾಗುತ್ತೆ ಎಂಬುದು ಅವನಿಗೆ ಚೆನ್ನಾಗಿ ಗೊತ್ತಿತ್ತು. ಇತ್ತ ಪ್ರೀತಿ ಅತ್ತೆಂದಿರಿಗೆ ಸೊಸೆಯಂದಿರನ್ನು ಯಾರಾದರೂ ಹೊಗಳಿದ್ರೆ ಯಾಕೆ ಜೀರ್ಣ ಆಗೋದಿಲ್ಲ ಅಂತ ಯೋಚನೆ ಮಾಡ್ತಾಳೆ. ಮಾವ ಶಂಕರಪ್ಪನು ಆ ಸಮಯದಲ್ಲಿ ಏನೂ ಮಾತನಾಡದೆ ಹೆಂಡತಿ ಮುಖಾನ ದುರುಗುಟ್ಟಿಕೊಂಡು ನೋಡ್ತಾ ಇದ್ರು. ಅವರಿಗೆ ಸಮಸ್ಯೆ ಏನು ಅಂತ ಅರ್ಥ ಆಗಿತ್ತು. ಊಟ ಮುಗಿಸಿ ಎಲ್ಲರೂ ಕೋಣೆ ಸೇರ್ಕೊಂಡ್ರು. ಮಗನಿಗೂ ಕೂಡ ತಾಯಿಯ ಮಾತು ಇಷ್ಟ ಆಗ್ಲಿಲ್ಲ. ಆದ್ರೆ ವಿಧಿ ಇಲ್ಲದೆ ಸುಮ್ಮನಿದ್ದ. ರೂಮಿನ ಒಳಗೆ ಹೋದ ಶಂಕರಪ್ಪನವರು ಬಾಗಿಲಿಗೆ ಚಿಲ್ಕ ಹಾಕಿದ್ರು. ಏನ್ರಿ, ಏನ್ ಮಾಡ್ತಾ ಇದ್ದೀರಾ? ಬಾಗಿಲು ಯಾಕೆ ಹಾಕ್ತಾ ಇದ್ದೀರಾ? ಮನೆಯಲ್ಲಿ ಮಕ್ಕಳು ಇದ್ದಾರೆ, ಏನು ಅಂದ್ಕೊಳ್ಳೋದಿಲ್ವಾ ಅವರು? ಮಕ್ಕಳಿದ್ರೆ ಏನು, ಅಪ್ಪ ಅಮ್ಮನಿಗೆ ಏನೋ ಸ್ವಲ್ಪ ಅಗತ್ಯವಾಗಿ ಮಾತನಾಡಲಿಕ್ಕೆ ಇದೆ ಅಂತ ಅಂದ್ಕೋತಾರೆ ಅಷ್ಟೇ. ಸೊಸೆನ ಎಲ್ಲರ ಮುಂದೆ ಕಣ್ಣೀರು ಹಾಕಿಸಿದಾಗ ಮಕ್ಕಳು ಏನೆಂದುಕೊಳ್ಳುತ್ತಾರೆ ಎಂಬ ಜ್ಞಾನ ಇರಲಿಲ್ವಾ ನಿನಗೆ? ಈ ಮಾತು ಕೇಳಿ ಸಾವಿತ್ರಮ್ಮನವರು ಆಶ್ಚರ್ಯದಿಂದ ಗಂಡನ ಮುಖ ನೋಡಿದ್ರು. ಶಂಕರಪ್ಪನವರು ಹೆಂಡತಿಯ ಭುಜದ ಮೇಲೆ ಕೈಯಿಟ್ಟು, ನೋಡ್ ಸಾವಿತ್ರಿ, ನಮ್ಮ ಜೀವನದಲ್ಲಿ ಏನಾದರೂ ತಪ್ಪಾದರೆ ಅದನ್ನು ಸರಿ ಮಾಡಲು ಪ್ರಯತ್ನಿಸಬೇಕೇ ವಿನಃ ಅದೇ ತಪ್ಪನ್ನು ನಾವು ಇನ್ನೊಬ್ಬರ ಜೊತೆ ಮಾಡಬಾರ್ದು. ನಿನಗೆ ನೆನಪಿದೆಯಾ ಸಾವಿತ್ರಿ, ನಾವು ಮದುವೆಯಾದ ಹೊಸತರಲ್ಲಿ ನಮ್ಮಮ್ಮ ನಿನ್ನ ಜೊತೆ ಚೆನ್ನಾಗಿಯೇ ಇದ್ರು. ಆದರೆ ಬರುಬರುತ್ತಾ ನಿನ್ನ ಸಣ್ಣ ಪುಟ್ಟ ತಪ್ಪನ್ನು ಎತ್ತಿ ಹಿಡಿತಾ ಇದ್ರು. ನೀನು ಮಾಡಿದ ಅಡುಗೆಯಲ್ಲಿ ಹುಳುಕು ಹುಡುಕ್ತಾ ಇದ್ರು. ಆ ಸಮಯದಲ್ಲಿ ನಿನಗೆಷ್ಟು ಬೇಜಾರಾಗ್ತಾ ಇತ್ತು ಅಲ್ವಾ? ನಿನ್ನ ಸಲುವಾಗಿ ನಾನು ಮಾತನಾಡಿದರೆ ನನ್ನನ್ನು ಹೆಂಡತಿಯ ಗುಲಾಮ ಅನ್ನುತ್ತಿದ್ರು. ಹಾಗಾಗಿ ನಾನು ಸುಮ್ಮನಾದೆ. ಸಮಯ ಕಳೆದಂತೆ ನನ್ನ ತಾಯಿಯ ವ್ಯವಹಾರದಿಂದ ನಿನಗೆ ಆ ಮನೆಯಲ್ಲಿ ದಿನದೂಡಲು ಕಷ್ಟ ಆಯಿತು. ಹಾಗಾಗಿ ನಾವು ಬೇರೆ ಮನೆ ಮಾಡ್ಕೊಂಡ್ವಿ. ಇವಾಗ ನೀನು ಕೂಡ ಅದೇ ತಪ್ಪನ್ನು ಮಾಡ್ತಾ ಇದೀಯ. ನನಗೆ ಅಕ್ಕ ಇದ್ದಿದ್ರಿಂದ ಅವಳೇ ಅಪ್ಪ ಅಮ್ಮನ ನೋಡ್ಕೊಂಡ್ಲು. ಆದರೆ ನಮಗೆ ಇರುವುದು ಒಬ್ಬನೇ ಮಗ. ನೀನು ಈ ರೀತಿ ಸೊಸೆನ ದೂರುತ್ತಾ ಇದ್ರೆ ಕ್ರಮೇಣ ಅವರು ಕೂಡ ಈ ಮನೆ ಬಿಟ್ಟು ಹೋಗಬಹುದು. ಅದಕ್ಕೆ ನಾವೇ ಅವಕಾಶ ಮಾಡಿಕೊಟ್ಟ ಹಾಗಾಗುತ್ತೆ. ಯಾಕೆ ನಾವು ಒಟ್ಟಿಗೆ ಖುಷಿಯಿಂದ ಇರಲು ಸಾಧ್ಯವೇ ಇಲ್ವಾ? ಈ ಹೆಂಗಸರಿಗೆ ಅತ್ತೆ ಪಟ್ಟ ಸಿಕ್ಕಿದ ಕೂಡಲೇ ಯಾವ ದೆವ್ವ ಮೈ ಮೇಲೆ ಬರುತ್ತೋ ಆ ಭಗವಂತನಿಗೆ ಗೊತ್ತು. ಸೊಸೆಯಂದಿರ ಮೇಲೆ ಸವಾರಿ ಮಾಡೋಕೆ ತುದಿಗಾಲಲ್ಲಿ ನಿಂತಿರ್ತೀರ. ಗಂಡನ ಮಾತು ಕೇಳಿದ ಸಾವಿತ್ರಮ್ಮನವರಿಗೆ ತಾನು ಅನುಭವಿಸಿದ ಆ ದಿನಗಳು ನೆನಪಾಗಿ ಕಣ್ಣಿನಿಂದ ನೀರು ಜಾರುತ್ತೆ.
ಕಣ್ಣುರಿಸಿಕೊಳ್ಳುತ್ತಾ, ಸರಿ ಕಣ್ರಿ ನೀವು ಹೇಳ್ತಾ ಇರೋದು, ಆದರೂ ಇಷ್ಟು ವರ್ಷದಿಂದ ಈ ಮನೆಯ ಜವಾಬ್ದಾರಿ ನನ್ನ ಮೇಲಿತ್ತು. ಈಗ ಸಡನ್ನಾಗಿ ಅಪ್ಪ ಮಗ ಸೊಸೆನ ಹೊಗಳ್ತಾ ಇರಬೇಕಾದ್ರೆ ನನಗೆ ಹೊಟ್ಟೆ ಉರಿತಾ ಇದ್ದದ್ದು ನಿಜ. ನೀವಂತೂ ಸೊಸೆನ ಈ ಮನೆಯ ಮಗಳ ರೀತಿ ನೋಡಲು ಒಂದು ಹೆಜ್ಜೆ ಮುಂದೆ ಇಟ್ರಿ. ಆದರೆ ನಾನೇ ಸುಮ್ಮನೆ ಅವಳಲ್ಲಿ ತಪ್ಪು ಹುಡುಕ್ತಾ ಇದ್ದೆ. ಇಡೀ ಜೀವನ ನಮ್ಮ ಜೊತೆ ಕಳೆಯಬೇಕು ಅಂತ ಅಪ್ಪ ಅಮ್ಮನ ಬಿಟ್ಟು ಬಂದಿರ್ತಾರೆ. ಅಂಥದ್ರಲ್ಲಿ ಅತ್ತೆಯಾದ ನಾವು ಅವರ ಜೀವನ ನರಕ ಮಾಡಲು ನೋಡ್ತೇವೆ. ಇನ್ಮುಂದೆ ಈ ರೀತಿ ಆಗಲ್ಲ. ನನ್ನನ್ನು ನಾನೇ ಬದಲಾಯಿಸುತ್ತೇನೆ. ನನ್ನ ಕಣ್ಣು ತೆರೆಸಿದ್ದಕ್ಕೆ, ನನ್ನ ಯೋಚನೆಯನ್ನು ಬದಲಾಯಿಸಿದ್ದಕ್ಕೆ ಧನ್ಯವಾದಗಳು ಅಂತ ಗಂಡನ ಎದೆಗೆ ಒರಗುತ್ತಾಳೆ. ಬೆಳಿಗ್ಗೆ ಪ್ರೀತಿ ಉಪ್ಪಿಟ್ಟು ಅವಲಕ್ಕಿ ಜೊತೆಗೆ ಟೀ ಕೂಡ ರೆಡಿ ಮಾಡಿ ಇಟ್ಟಿದ್ಲು. ಎಲ್ಲರೂ ತಿಂಡಿ ತಿನ್ನಲು ಡೈನಿಂಗ್ ಟೇಬಲ್ ಹತ್ರ ಬಂದಾಗ ಸಾವಿತ್ರಮ್ಮನವರು ಸೊಸೆಯ ಮುಖವನ್ನು ಗಮನಿಸ್ತಾರೆ. ರಾತ್ರಿ ತಾನು ಅವಳ ಮನಸ್ಸಿಗೆ ಎಷ್ಟು ಬೇಸರ ತರಿಸಿದ್ದೇನೆ ಎಂಬುದು ಅವಳ ಮುಖದಲ್ಲಿ ಸ್ಪಷ್ಟವಾಗಿ ಗೋಚರಿಸ್ತಾ ಇತ್ತು. ಉಪ್ಪಿಟ್ಟು ತಿನ್ನುತ್ತಿದ್ದ ಸಾವಿತ್ರಮ್ಮನವರು, ಅರೆ ವಾ, ಉಪ್ಪಿಟ್ಟು ಸೂಪರ್ ಆಗಿದೆ ಪ್ರಿಯಾ, ಇಷ್ಟೊಂದು ರುಚಿಯಾದ ಉಪ್ಪಿಟ್ಟು ನಾನು ತಿಂದೇ ಇಲ್ಲ. ನನಗೂ ಇಷ್ಟು ರುಚಿಯಾಗಿ ಉಪ್ಪಿಟ್ಟು ಮಾಡುವುದನ್ನು ಕಲಿಸ್ತೀಯಾ? ಅತ್ತೆಯ ಹೊಗಳಿಕೆಯ ಮಾತು ಕೇಳಿ ಖುಷಿಯಿಂದ ಪ್ರೀತಿಯ ಕಣ್ಣುಗಳು ಅರಳಿದವು. ಅವಳ ಮುಖದಲ್ಲಾದ ಬದಲಾವಣೆ ಸಾವಿತ್ರಮ್ಮನವರಿಗೂ ಖುಷಿ ಕೊಟ್ಟಿತು. ಖಂಡಿತ ಅತ್ತೆ ಅಂತ ಅತ್ತೆನ ತಪ್ಕೋತಾಳೆ. ಒಂದೇ ರಾತ್ರಿಯಲ್ಲಿ ಅಂತಹ ಪವಾಡ ಏನ್ ನಡೆಯಿತು ಅಂತ ರಾಘವ್ ತಂದೆಯ ಕಡೆ ನೋಡಿದಾಗ ಶಂಕರಪ್ಪನವರು ಮಗನ ಕಡೆ ನೋಡಿ ಕಣ್ಣು ಹೊಡೆದ್ರು. ಅತ್ತೆ ಸೊಸೆಯ ಈ ಬಾಂಧವ್ಯ ನೋಡಿ ತಂದೆ ಮಗನಿಗೆ ಖುಷಿಗಿಂತ ಇನ್ನಾದರೂ ಈ ಮನೆಯಲ್ಲಿ ಶಾಂತಿ ನೆಲೆಸುವುದು ಎಂದು ಸಮಾಧಾನ ಆಯಿತು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.